SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: the best view comes after the hardest climb. ಅಂದರೆ ನೀವು ಒಂದು ಬೆಟ್ಟವನ್ನು ಹತ್ತಾ ಇರ್ತೀರಿ. ಬೆಟ್ಟವನ್ನು ಹತ್ತಿ ಭಾಳಷ್ಟು ದೂರ ನಡೆದ ಮೇಲೆ ಬೆಟ್ಟದ ತುದಿ ತಲುಪಿದಾಗ ನಿಮಗೆ ಒಂದು ಅದ್ಭುತವಾದಂಥ ಪ್ರಕೃತಿ ನೋಟ ಸಿಗ್ತೈತಿ. The best view comes after the hardest climb. ನೀವು ಭಾಳಷ್ಟು ಸತತ ಪರಿಶ್ರಮದಿಂದ ಭಾಳ ಕಷ್ಟಪಟ್ಟು ಆ ಬೆಟ್ಟವನ್ನು ಹತ್ತಿದ ಮೇಲೆ ನಮಗೊಂದು ಒಳ್ಳೆಯ ನೋಟ ಸಿಗೋಕ್ಕೆ ಸಾಧ್ಯ. ಅದೇ ರೀತಿ ನಮ್ಮ ಡೇ ಟು ಡೇ ಲೈಫ್ ಒಳಗೆ ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಮ್ಮ ಹಾರ್ಡ್ ವರ್ಕನ್ನು ಮಾಡಿದಾಗ, ಅತ್ಯುತ್ತಮವಾದಂಥ ಪ್ರಯತ್ನ ಮಾಡಿದಾಗ ಹೆಂಗೆ ಅದು ಬೆಸ್ಟ್ ವ್ಯೂ ಕಾಣ್ತತಿ, ಅದೇ ಥರ ನಾವು ಬೆಸ್ಟ್ ರಿಸಲ್ಟನ್ನು ಕಾಣೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸಮಾಂತರ ಶ್ರೇಣಿಗಳಂದ್ರೇನು, ಅದರ ಉದಾಹರಣೆಯನ್ನು ನೋಡಿದ್ವಿ. ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಆಗಿದ್ದರೆ ಅಥವಾ ಒಂದು ಶ್ರೇಣಿಯಲ್ಲಿ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾಪಟ್ಟಿಯನ್ನು ನಾವು ಸಮಾಂತರ ಶ್ರೇಣಿ ಅಂತ ಕರಿತೀವಿ ಅಂತ ಚರ್ಚೆ ಮಾಡಿದ್ವಿ. ಇವತ್ತು ನಾವು ಸಮಾಂತರ ಶ್ರೇಣಿ ಸಂಬಂಧಪಟ್ಟಂತ ಒಂದು ಡೇ ಟು ಡೇ ಲೈಫಿನ ಒಂದಿಷ್ಟು ಸನ್ನಿವೇಶಗಳನ್ನು ನಾವು ಸಮಾಂತರ ಶ್ರೇಣಿ ಕನ್ವರ್ಟ್ ಮಾಡಿ ಪ್ರತಿನಿಧಿಸಿ ಅದು ಸಮಾಂತರ ಶ್ರೇಣಿ ಆಗೈತೆ ಇಲ್ಲ ಅನ್ನೋದನ್ನು ಪರೀಕ್ಷೆ ಮಾಡುವಂಥ ಸಮಸ್ಯೆ. ಅಭ್ಯಾಸ 5.1. ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಮತ್ತು ಏಕೆ? ಇಲ್ಲೊಂದು ನಾಲ್ಕು ಸಂದರ್ಭ ಕೊಟ್ಟಿದ್ದಾರೆ. ಆ ಸಂದರ್ಭ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತೈತೋ ಇಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ನಾವೇನು ಮಾಡ್ಬೇಕಂದ್ರೆ ಆ ಸಂದರ್ಭವನ್ನು ಶ್ರೇಣಿಯಲ್ಲಿ ಬರ್ಕೋಬೇಕು. ಆ ಶ್ರೇಣಿ ಸಮಾಂತರ ಶ್ರೇಣಿ ಆಗೈತಿಲ್ಲ ಅನ್ನೋದನ್ನು ಪರೀಕ್ಷೆ ಮಾಡೋದು. ಹೆಂಗೆ ಪರೀಕ್ಷೆ ಮಾಡೋದು? ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಆಗಿರ್ತೈತಿ. ನಾವು a2 minus a1, ಎರಡನೇ ಪದ ಒಂದನೇ ಪದ ಕಳೆದ್ರೆ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಬರುತ್ತೆ. ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ರೂಪಾಯಿ 15 ಆಗಿದ್ದು ನಂತರದ ಪ್ರತಿ ಕಿಲೋಮೀಟರ್ಗೆ ರೂಪಾಯಿ 8ರಂತೆ ಇರುತ್ತದೆ. ಇದು ಒಂದು ಸನ್ನಿವೇಶ. ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ಎಷ್ಟೈತಿ ಬರ್ಕೊಳ್ಳಿ, 15 ರೂಪಾಯಿ. ನೆಕ್ಸ್ಟ್ ಎರಡನೇ ಕಿಲೋಮೀಟರ್ಗೆ, ಮೊದಲನೇ ಕಿಲೋಮೀಟರ್ಗೆ 15 ರೂಪಾಯಿ, ನಂತರದ ಪ್ರತಿ ಕಿಲೋಮೀಟರ್ಗೆ 8 ರೂಪಾಯಿ ಜಾಸ್ತಿ ಆಗುತ್ತಂತೆ. ಅಂದ್ರೆ ಮೊದಲು 15 ಪ್ಲಸ್ 8, ಎರಡು ಕೂಡಿಸಿದ್ರೆ ಎಷ್ಟಾಯ್ತು? 23 ಆಯ್ತು. ಎರಡನೇ ಕಿಲೋಮೀಟರ್ಗೆ 23 ಆಯ್ತು. ಅದೇ ಥರ ಟ್ಯಾಕ್ಸಿಯ ಬಾಡಿಗೆ ಮೂರನೇ ಕಿಲೋಮೀಟರ್ಗೆ ಎಷ್ಟಾಗುತ್ತೆ? ಈಗ 23 ಐತೆ, 23ಕ್ಕೆ ಮತ್ತೆ 8 ಕೂಡಿಸು ಅಂದ್ರೆ ಪ್ರತಿ ಕಿಲೋಮೀಟರ್ಗೆ 8 8 ಹೆಚ್ಚಿಗೆ ಹಾಕೋತಾ ಹೋಗುತ್ತೆ, 31. ಇದೇ ಥರ ಮುಂದುವರಿತಾ ಹೋಗ್ತೈತಿ. ಇದನ್ನ ನಾವು ಶ್ರೇಣಿಯಲ್ಲಿ ಬರ್ಕೊಳ್ಳೋದು. ಮೊದಲನೇ ಪದ 15, ಎರಡನೇ ಪದ 23, ಮೂರನೇ ಪದ 31, ಡ್ಯಾಶ್ ಡ್ಯಾಶ್. ಈಗ ಇದು ಸಮಾಂತರ ಶ್ರೇಣಿ ಆಗೈತಿಲ್ಲ ಪರೀಕ್ಷೆ ಮಾಡ್ಬೇಕು. ಹೆಂಗೆ ಪರೀಕ್ಷೆ ಮಾಡ್ಬೇಕಂದ್ರೆ ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಇರ್ತೈತಿ. A2 minus a1 ಎಷ್ಟು ಬರ್ತೈತಲ್ಲ, a3 minus a2 ಕೂಡ ಅಷ್ಟೇ ಬರ್ಬೇಕು. ವ್ಯತ್ಯಾಸ ಕಂಡುಹಿಡಿಯೋದು. D is equal to a2 minus a1.
A two ಅಂದ್ರೆ 23, ಎರಡನೇ ಪದ. ಎ ಒನ್ ಅಂದ್ರೆ 15. ಎಷ್ಟು ಬಂತು? ಎಂಟು ಬಂತು. ಒಂದ ಡಿ ಕಂಡುಹಿಡಿದ್ರೆ ಗೊತ್ತಾಗಿಲ್ಲ, ಒಂದ ಸಾಮಾನ್ಯ ವ್ಯತ್ಯಾಸ ಗೊತ್ತಾಗಿಲ್ಲ. ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು. D is equal to A three minus A two. A three minus A two. A three ಅಂದ್ರೆ 31 ಮೈನಸ್ 23 ಎಷ್ಟಾಯ್ತದೆ? ಇದು ಕೂಡ ಎಂಟು ಬಂತು. ಅಂದ್ರೆ ಇಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಆಗೈತಿ. ಎಂಟು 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 ಈ ಥರ ಬರ್ತೈತಿ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಆಗಿರೋದ್ರಿಂದ ಇದು ಈ ಸಂದರ್ಭ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ. ನೋಡ್ರಿ, ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿದೆ, ಆದ್ದರಿಂದ ಈ ಸಂದರ್ಭವು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ. ಈ ಥರ ಮಾಡಿದ್ರೆ ಮುಗೀತು. ಸೆಕೆಂಡ್ ಪ್ರಾಬ್ಲಮ್, ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ 1/4 ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು. ಇದನ್ನು ನಾವು, ಇದು ಒಂದು ಸನ್ನಿವೇಶ. ಈ ಸನ್ನಿವೇಶ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತತಿಲ್ಲ ಅನ್ನೋದನ್ನು ಪರೀಕ್ಷೆ ಮಾಡೋದು. ಇಲ್ಲಿ ಅನಿಲ ಐತಿ, ಇದ್ರೊಳಗ ವಾಯುರೇಚಕ ಯಂತ್ರ ಅಂದ್ರೆ ಇದರಿಂದ ಅನಿಲವನ್ನು ಹೊರ ತೆಗೆಯುವಂಥ ಯಂತ್ರ ಏನ್ ಮಾಡ್ತೈತಿ ಅಂದ್ರೆ, ಒಂದು ಸಾರಿ ಹೊರ ತೆಗೆದ್ರೆ ಎಷ್ಟು ತೆಗಿತೈತಿ? 1/4 ಅಷ್ಟು. ಸಪೋಸ್ ಇದು ಇದ್ರೊಳಗೆ 100 ಲೀಟ್ರ್ ಗ್ಯಾಸ್ ಇತ್ತಂದ್ರೆ, 100 ಲೀಟ್ರ್ ಗ್ಯಾಸ್ ಇತ್ತಂದ್ರೆ, 1/4 ಅಷ್ಟು ಅಂದ್ರೆ ಏನು? ನಾಲ್ಕೊಂದು ನಾಲ್ಕು 25, 25 ಲೀಟ್ರ್ ಹೊರಗೆ ತೆಗಿಬೇಕಂತ ಅರ್ಥ. ಟೋಟಲ್ 100 ಲೀಟ್ರ್ ಗ್ಯಾಸ್ ಇತ್ತಂದ್ರೆ 1/4 ಅಷ್ಟು ಅಂದ್ರೆ ಏನು? ಒಂದು ಸಾರಿ ಅದು ಪಂಪ್ ಮಾಡಿ ಹೊರಗೆ ತೆಗೆದ್ರೆ ಎಷ್ಟಾಗುತ್ತಾ? 25 ಲೀಟ್ರ್ ಹೊರಗೆ ಬರ್ತೈತಿ. ಅಂದ್ರೆ ಅದರೊಳಗೆ ಎಷ್ಟು ಇರ್ತೈತಿ ಅದರ 1/4 ಅಷ್ಟು ಹೊರಗೆ ಬರ್ತೈತಿ. ನೆಕ್ಸ್ಟ್ ಎಷ್ಟು ಉಳಿದಿರ್ತೈತಲ್ಲ, ಮತ್ತೊಂದು ಸಾರಿ ಎರಡನೇ ಸಾರಿ ವಾಯುರೇಚಕ ಯಂತ್ರ ಅನಿಲ ತೆಗೆದಾಗ ಎಷ್ಟು ಉಳಿದಿರ್ತೈತಿ ಅದರ 1/4 ಅಷ್ಟು ಹೊರಗೆ ಬರ್ತೈತಿ. ಇದೇ ಥರ ಪ್ರೊಸೆಸ್ ಮುಂದುವರಿತಾ ಹೋಗೈತಿ. ಈ ಸಂದರ್ಭ ಸಮಾಂತರ ಶ್ರೇಣಿ ಉಂಟು ಮಾಡ್ತೈತಿ ಇಲ್ಲ ಅಂತ ಕೇಳಿದಾರ. ಫಸ್ಟ್ ನಾವು ಈ ಸಿಲಿಂಡರ್ ಒಳಗೆ ಅನಿಲ ಎಷ್ಟೈತೆ ಅನ್ನೋದು ಗೊತ್ತಿಲ್ಲ ನಮಗೆ. ಅದನ್ನ ಅನಿಲದ ಪ್ರಮಾಣ ವಿ ಆಗಿಲ್ಲ ಅಂತ ತಗೊಳ್ಳೋಣ. ವಿ ಆಗಿರಲಿ. ಸಿಲಿಂಡರ್ನಲ್ಲಿರುವ ಆರಂಭಿಕ ಅನಿಲದ ಪ್ರಮಾಣ ವಿ ಆಗಿರಲಿ. ಪ್ರತಿ ಬಾರಿ ವಾಯುರೇಚಕ ಯಂತ್ರ 1/4 ಅಷ್ಟು ಹೊರ ತೆಗಿತೈತಿ, ಅನಿಲನ್ನು ಹೊರ ತೆಗಿತೈತಿ. ಒಂದನೇ ಬಾರಿ ಹೊರ ತೆಗೆದಾಗ ಏನಾಗುತ್ತೆ ನೋಡೋದು. ಟೋಟಲ್ ವಿ, ಒಂದನೇ ಬಾರಿ ಎಷ್ಟು ತೆಗಿತೈತಿ? 1/4 ವಿ ಆಕೈತಿ. ಪ್ರತಿ ಬಾರಿ ವಾಯುರೇಚಕ ಯಂತ್ರ 1/4 ಅಷ್ಟು ಅನಿಲವನ್ನು ಹೊರ ತೆಗೆದಾಗ ಉಳಿಯುವ ಅನಿಲ ಎಷ್ಟು ಅಂದ್ರೆ ಸಿಲಿಂಡರ್ಲಿ ಎಷ್ಟು ಅನಿಲ ಉಳಿತೈತಿ? ಸ್ಟಾರ್ಟಿಂಗ್ ಇಷ್ಟಿತ್ತು. ಒಂದನೇ ಸಾರಿ ತೆಗೆದಾಗ 1/4 ಇಂಟು ವಿ ದಷ್ಟು ತೆಗಿತೈತಿ. ಇಷ್ಟು ವಿ ಇಷ್ಟು ಐತಿ ಅನಿಲ, ಇದರ 1/4 ಅಷ್ಟನ್ನ ಮೊದ್ಲು ಇದರೊಳಗೆ ಕಳೀತದೆ. ಇದು ಹೆಂಗೆ ಬಂತು ನೋಡಿದ್ರೆ, ಇದು ಆರಂಭಿಕ ಅನಿಲದ ಪ್ರಮಾಣ. ಅದರೊಳಗೆ ಎಷ್ಟು ಹೊರಗೆ ತೆಗಿಯಕತ್ತೆ ಅಂದ್ರೆ ಎಷ್ಟು ಇತ್ತಲ್ಲ ಅದು, ಅದರ 1/4 ಅಷ್ಟು ಹೊರಗೆ ತೆಗಿತಾ ಇದೀವಿ. ಇದನ್ನು ಸುಲಭೀಕರಿಸಿದ್ರೆ ಏನಾಯ್ತಂದ್ರೆ ಲಸ ನಾಲ್ಕು ಬಂತು. ಒಂದ ನಾಲ್ಕಲೇ ನಾಲ್ಕು ಒಂದೇ, four into V, four V minus V. ನಾಲ್ಕರ ಒಂದು ಕಳೆದ್ರೆ ಮೂರು ವಿ, ಅಂದ್ರೆ 3/4 ವಿ ಉಳಿತು. ಅಂದ್ರೆ ಒಂದೇ ಸಾರಿ ಪಂಪ್ ಮಾಡಿ ಹೊರಗೆ ತೆಗೆದಾಗ ಸಿಲಿಂಡರ್ನಲ್ಲಿ ಎಷ್ಟು ಉಳಿತು ಅನಿಲ? 3/4 ವಿ ಉಳಿತು. ಈಗ ನೆಕ್ಸ್ಟ್ ಎರಡನೇ ಬಾರಿ ಬಾರಿ ಎಷ್ಟೈತೆ ನೋಡಿ, ಇಷ್ಟೈತಿ. ಈಗ ಎಷ್ಟು? 3/4 ವಿ ಐತಿ.
ಇಷ್ಟೈತಿ ಎಟ್ ಪ್ರೆಸೆಂಟ್. ಇದರೊಳಗೆ ಎಷ್ಟು ಹೊರಗೆ ತೆಗಿಬೇಕು? 1/4 ಆಫ್ ಇದರ 1/4, 3/4 V. ಸಾರಿ ಪಂಪ್ ಮಾಡಿ ಹೊರಗೆ ತೆಗೆದಾಗ ಸಿಲಿಂಡರ್ ಒಳಗೆ ಎಷ್ಟು ಅನಿಲ ಐತಿ ಈಗ? 3/4 V ಐತಿ. ಈಗ ಇದ್ರೊಳಗೆ ಎಷ್ಟು ಹೊರಗೆ ತೆಗಿಯಕತ್ತ ನಾವು? ಇಷ್ಟು ಉಳ್ದೈತಲ್ಲ, ಇದರ 1/4 ಅಷ್ಟನ್ನ ಇದರಾಗಿಂದ ಕಳೀತಾ ಇದೀವಿ. ಇದನ್ನು ಸುಲಭೀಕರಿಸಿದ್ರ ಏನಾಯ್ತು? 3/4 V, ಇದು ಮೂರು ನಾಲ್ಕು ನಾಲ್ಕು 16 ವಿ. ಲಸ ತೆಗೆದ್ರೆ ಏನಾಯ್ತು? ಲಸ 16 ಬರ್ತೈತಿ. ನಾಲ್ಕು ನಾಲ್ಕಲೆ 16, 16 ಒಂದ್ಲೆ, ನಾಲ್ಕು ಮೂರು 12 ವಿ ಮೈನಸ್ ಮೂರು ಒಂದ್ಲೆ ಮೂರು ವಿ. ಏನಾಯ್ತದೆ? 12 ಮೂರು ಕಳೆದ್ರೆ 9 ಅಪಾನ್ 16 ವಿ. ಅದೇ ಥರ ಮೂರನೇ ಬಾರಿಗೆ ಎಷ್ಟು ಉಳ್ದೈತಿ? 9/16 ವಿ ಉಳ್ದೈತಿ. 9/16 ವಿ. ಇದರೊಳಗೆ ಎಷ್ಟು ತೆಗಿಬೇಕಂದ್ರೆ 1/4 ಆಫ್ ಇಷ್ಟು ಉಳ್ದೈತಿ, 9/16 ವಿ. ಇದರ 1/4 ಈಗ ಎಷ್ಟು ಉಳ್ದೈತೆ ಇದು, ಇದರ 1/4 ಅಷ್ಟನ್ನ ಇದ್ರೊಳಗೆ ಕಳಿಬೇಕು. ಸುಲಭೀಕರಿಸ 9/16 ವಿ. ಇದು ಮೈನಸ್ ಇಂಟು ಪ್ಲಸ್ ಮೈನಸ್, ಒಂಬತ್ತೊಂದು ಒಂಬತ್ತು, ಹದಿನಾರು ನಾಲ್ಕಲೆ 64 ವಿ. ಲಸ ಕಂಡುಹಿಡಿಯೋದು. 64 ಲಸ ಬರ್ತೈತಿ. 16 ಮತ್ತು 64 ಲಸ, 16 ನಾಲ್ಕಲೆ 64 ಒಂದ್ಲೆ, ಒಂಬತ್ತು ನಾಲ್ಕಲೆ 36 ವಿ, ಒಂಬತ್ತೊಂದ್ಲೆ ಒಂಬತ್ತು ವಿ. ಎಷ್ಟು ಬರ್ತೈತಿ ಇದು? 36 ಒಂಬತ್ತು ಕಳೆದ್ರೆ 27 ಅಪಾನ್ 64 ವಿ. ಇದನ್ನು ನಾವು ಶ್ರೇಣಿಯಲ್ಲಿ ಬರೆದ್ರೆ ಒಂದನೇ ಪದ ಏನಾಗುತ್ತೆ? ವಿ 3/4 ವಿ. ಇದನ್ನ ನಾವು ಹೆಂಗೆ ಬರಿಬೋದು ನೋಡಿ, 9/16 ಅನ್ನು 3 upon 3 upon 4 whole square V ಅಂತ ಬರಿಬೋದು. ಮೂರು ಸ್ಕ್ವೇರ್ ಅಂದ್ರೆ ಒಂಬತ್ತು, ನಾಲ್ಕು ಸ್ಕ್ವೇರ್ ಅಂದ್ರೆ 16. ಅದೇ ಥರ ಇಲ್ಲಿ ಕೂಡ ಇದನ್ನ ನಾವು ಹೆಂಗೆ ಬರಿಬೋದು? 3 ಅಪಾನ್ 4 ಕ್ಯೂಬ್ ಅಂತ ಬರಿಬೋದು. ತ್ರೀ ಕ್ಯೂಬ್ ಅಂದ್ರೆ 27, ಫೋರ್ ಕ್ಯೂಬ್ ಅಂದ್ರೆ 64. ಪದ 3 upon 4 whole square V. Next 3 upon 4 whole cube V dash dash. ನೋಡ್ರಿ ಇಲ್ಲಿ ಘಾತಾಂಕ ನೋಡ್ರಿ, 3/4 square, 3/4 cube, ಹಿಂಗೆ ಹೆಚ್ಚಿಗೆ ಹಾಕೊಂತ ಹೋಗೈತಿ. ಎಲ್ಲಿ ಘಾತಾಂಕ ಹೆಚ್ಚಿಗೆ ಹಾಕೊಂತ ಹೋಗಿರ್ತೈತಿ ಅಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಘಾತಾಂಕ ಹೆಚ್ಚಾಕೊಂತ ಹೋಗೈತಿ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿಲ್ಲ. ಆದ್ದರಿಂದ ಈ ಸಂದರ್ಭ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡೋದಿಲ್ಲ. ಇಲ್ಲಿ ಘಾತಾಂಕ ಹೆಚ್ಚಾಗುತ್ತಾ ಹೋಗಿದೆ. ಇಂಥ ಸಂದರ್ಭದಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿರುವುದಿಲ್ಲ. ಆದ್ದರಿಂದ ಈ ಸಂದರ್ಭವು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡೋದಿಲ್ಲ. ಇಷ್ಟು ಬಂದ್ರೆ ಸಾಕು. ಎಸ್, ಥರ್ಡ್ ಒನ್, ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ಗೆ 150 ರು, ನಂತರದ ಪ್ರತಿ ಮೀಟರ್ಗೆ ರು 50ರಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಅಂದರೆ ಒಂದು ಬಾವಿಯನ್ನು ತೋಡೋದಕ್ಕೆ, ಮೊದಲ ಮೀಟರ್ ಬಾವಿ ತೋಡೋದಕ್ಕೆ 150 ರೂಪಾಯಿ, ನಂತರದ ಪ್ರತಿ ಮೀಟ್ರಿಗೆ ಆಮೇಲೆ ಏನು ಒಂದೊಂದು ಮೀಟರ್ ತೆಗಿತಾ ಹೋಗ್ತಾರ 50 ರೂಪಾಯಿ ಹೆಚ್ಚಾಗ್ತಾ ಹೋಗುತ್ತಂತೆ. ಇದನ್ನ ನಾವು ಬರ್ಕೊಳ್ಳೋಣ. ಫಸ್ಟ್ ಮೊದಲ ಮೀಟ್ರಿಗೆ 150 ಅಂತ ಹೇಳಿದಾರ. ಎರಡನೇ ಮೀಟ್ರಿಗೆ ಎಷ್ಟಾಗುತ್ತೆ ನೋಡ್ರಿ. 150 ಪ್ಲಸ್ 50 ಹೆಚ್ಚಾಗುತ್ತಾ ಹೋಗುತ್ತೆ ಅಂತ ಹೇಳ್ಯಾರ. 150 50 200 ಆಯ್ತು. ಮೂರನೇ ಮೀಟ್ರಿಗೆ ಆಲ್ರೆಡಿ 200 ಐತಿ, ಮತ್ತೆ 50 ಹೆಚ್ಚಾಗುತ್ತೆ, 250 ಆಯ್ತು. ನಾಲ್ಕನೇ ಮೀಟ್ರಿಗೆ 250 ಪ್ಲಸ್ 50 ಎಷ್ಟಾಯ್ತು? 300 ಆಯ್ತು. ಒಂದನೇ ಮೀಟ್ರ್ ಬಾವಿ ತೋಡಕ್ಕೆ 150 ರೂಪಾಯಿ, ನಂತರದ ಪ್ರತಿ ಮೀಟ್ರಿಗೆ 50 ಹೆಚ್ಚಾಗ್ತಾ ಹೋಗೈತೆ ಅಂತ ಹೇಳಿದಾರ. ಈ ಥರ ಬರ್ರಿ. ಇದನ್ನ ನಾವು ಶ್ರೇಣಿ ಒಳಗೆ ಬರ್ಕೊಂಡ್ರೆ 150, 200, 250, 300 ಡ್ಯಾಶ್ ಡ್ಯಾಶ್. ನೋಡಿದ್ರೆ ಗೊತ್ತಾಗುತ್ತಾ ಇದು ಸಮಾನ ಶ್ರೇಣಿ ಉಂಟು ಮಾಡ್ತದೆ. ಇಲ್ಲಿ A2 minus A1, 200 minus 150 ಎಷ್ಟು? 50. ಇನ್ನೊಂದು ಕಂಡುಹಿಡಿಯೋದು A3 minus A2, 250 minus 200 50. ಅಂದರೆ ಇಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಐತಿ, ಆದ್ದರಿಂದ ಇದು ಸಮಾನ ಶ್ರೇಣಿಯನ್ನು ಉಂಟು ಮಾಡುತ್ತೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿದೆ, ಆದ್ದರಿಂದ ಈ ಸಂದರ್ಭವು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ. ಫೋರ್ತ್ ಒನ್, ಆರಂಭಿಕ ಠೇವಣಿ ರೂಪಾಯಿ 10,000ಕ್ಕೆ 8% ಚಕ್ರಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ. ಈ ಸಂದರ್ಭ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತೈತಿಲ್ಲ ಅಂತ ಕೇಳಿದಾರೆ. ನಾವು ಚಕ್ರಬಡ್ಡಿ ಕಂಡುಹಿಡಿಯೋ ಸಂದರ್ಭದಲ್ಲಿ ಮೊತ್ತ ಕಂಡುಹಿಡಿಯೋ ಸೂತ್ರ ಗೊತ್ತೈತೆ ನಮಗೆ. A is equal to P into bracket of 1 plus R upon 100 bracket complete raise to N. ಇದು ಚಕ್ರಬಡ್ಡಿಯ ಸಂದರ್ಭದಲ್ಲಿ ಮೊತ್ತ ಕಂಡುಹಿಡಿಯೋ ಸೂತ್ರ. ಮೊತ್ತ ಅಂದ್ರೆ ಏನು? ಅಸಲು ಪ್ಲಸ್ ಬಡ್ಡಿ ಸೇರಿ. ಈಗ ಅಸಲು ಕೊಟ್ಟಾರ ಅವ್ರು 10,000, ಬಡ್ಡಿ ದರ 8% ಅಂತ ಕೊಟ್ಟಾರ. ನೋಡಿ, ಇಲ್ಲಿ ಎ ಅಂದ್ರೆ ಅಮೌಂಟ್ ಮೊತ್ತ, ಪಿ ಅಂದ್ರೆ ಅಸಲು, ಆರ್ ಅಂದ್ರೆ ಬಡ್ಡಿ ದರ, ಎನ್ ಅಂದ್ರೆ ನಂಬರ್ ಆಫ್ ಇಯರ್ಸ್. ಒಂದನೇ ವರ್ಷಕ್ಕೆ ಎಷ್ಟಾಗುತ್ತೆ ಅಂದ್ರೆ ಮೊತ್ತ ಅಸಲು 10,000, 1 ಪ್ಲಸ್ ಆರ್ ಅಂದ್ರೆ 8 upon 100 raise to 1. ಎರಡನೇ ವರ್ಷಕ್ಕೆ ಏನಾಗುತ್ತೆ ಅಂದ್ರೆ 10,000 1 plus 8 upon 100. ಇಲ್ಲಿ ಎರಡನೇ ವರ್ಷ ಅಂದ್ರೆ ನಂಬರ್ ಆಫ್ ಇಯರ್ಸ್ 2. ಮೂರನೇ ವರ್ಷಕ್ಕೆ 1 plus 8 upon 100 raise to 3. ನೋಡಿ, ಇಲ್ಲಿ ಪ್ರತಿ ಪದವನ್ನು ಕೂಡ ಗಮನಿಸ್ತಾ ಬರ್ರಿ, ಘಾತಾಂಕ ಹೆಚ್ಚಾಕೊಂತ ಹೋಗೈತಿ. ಇದನ್ನ ನಾವು ಪದಗಳಲ್ಲಿ ಬರೆದ್ರ 10,000 into 1 plus 8 upon 100 raise to 1, 10,000 1 plus 8 upon 100 square 10,000. ಇದೇ ತರ ಪದಗಳ ಮುಂದುವರಿತವೆ. ಇದನ್ನು ಸುಲಭೀಕರಿಸುವ ಬದಲು ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮಗೆ ಘಾತಾಂಕ ಹೆಚ್ಚಾಕೊಂತ ಹೋಗುತ್ತೆ. ಎಲ್ಲಿ ಘಾತಾಂಕ ಹೆಚ್ಚಾಕೊಂತ ಹೋಗತಿ ಅಂತ ಸಂದರ್ಭಗಳಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವೆ ವ್ಯತ್ಯಾಸ ಸ್ಥಿರಾಂಕ ಆಗಿರೋದಿಲ್ಲ. ಇಲ್ಲಿ ಘಾತಾಂಕ ಹೆಚ್ಚಾಗುತ್ತಾ ಹೋಗಿದೆ, ಇಂಥ ಸಂದರ್ಭದಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕವಾಗಿರುವುದಿಲ್ಲ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಆಗಿಲ್ಲ ಅಂದ್ರೆ ಈ ಸಂದರ್ಭ ಸಮಾಂತರ ಶ್ರೇಣಿಯನ್ನ ಉಂಟು ಮಾಡುವುದಿಲ್ಲ. ಬಹಳ ಸಿಂಪಲ್. ಅಭ್ಯಾಸ 5.1 ಫಸ್ಟ್ ಮೇನ್ದಲ್ಲಿರುವಂಥ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಈ ನಾಲ್ಕು ಸಮಸ್ಯೆ ಮತ್ತೊಮ್ಮೆ ಬಿಡಿಸಿ ಪ್ರಾಕ್ಟೀಸ್ ಮಾಡ್ರಿ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.